ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಡೈಲಿ ವ್ಲಾಗ್, ಮನೆ ವ್ಲಾಗ್ ಮಾಡಿಲ್ಲ, ತುಂಬ ಜನ ಕೇಳ್ತಾಯಿದ್ರಿ. ಆ್ಯಂಡ್ ಏನು ಶಾಪ್ದಾಗಿತ್ತು ಅಥವಾ ಎಲ್ಲಾದರೂ ಹೋದರೆ ಮಾಡೋದಾಗಿತ್ತು. ಇವತ್ತು ಲಾಸ್ಟ್ ಫ್ರೈಡೇ ಮನೇಲಿದ್ದೆ. ಸೊ ಅದ್ರದ್ದು ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಡೆ ಹೇಳ್ತಾವನಿ ಕುಯ್ಬೇಕು ಅದನ್ನ ಅಂತ.
ಈಗ ಚರ್ಗಿ ಫ್ರೆಂಡ್ಸ್ ತಗೋ
ಸೈಡ್ ಬಾರ ಸುಬ್ಬು.
ಶೈಲು ನೋಡಿ ಫ್ರೆಂಡ್ಸ್.
ಮೂಸ್ ನೋಡ್ತಾವನೆ.
ಒಳೈತದೆ ಇದು ನೋಡು.
ಶುಭ ಚೆನ್ನಾಯ್ತಾ?
ಚೆನ್ನಾಗಿಲ್ವ?
ಚಾಕೆಟ್
ಓಹೋ, ಗೊತ್ತು ನಿಂಗೆ.
ತೊಳ್ಕೊಂಡು ಎತ್ಕೊಬರ್ರಿ ತೊಳೆಯ.
ಒಂದ್ ಬಟ್ಲಲ್ಲಿ ನೀರ್ ಎತ್ಕೊ.
ಏನು ಎಲ್ಲ ಕಿತ್ತಾಕ್ತ ನೀನು?
ಗಂಗೆ ಕೋಯ್
ಎಲ್ಲ ಇಟ್ಕೊಂಡು ತಿಂದು
ಏ
ಓಡ ತೊಳ್ಕೊಂಡು. ಅಯ್ಯೋ ರಾಮನೇ ಭೋಗ ತೆಗಿ.
ನೋಡ, ಅಮ್ಮ ಕುಯ್ತಾ ಅಂತಂದು.
ನಂಗಪ್ಪ ಉಲ್ಟಾ ಪಲ್ಟಾ ಹಾಕೊಂಡಿದ್ದೆಲ್ಲ ಸುಬ್ಬು ಚಪ್ಲಿ. ಹಾ, ನಿಂಗದು ಓಕೆ.
ನೋಡು, ಸೂಪರ್ ಆಗಿರೋದು ಎತ್ಕೊಂಡದ್ ಇರು, ತೊಳಿರಿ.
ಏ
ಅಲ್ಲಲ್ಲೇ ತೊಳ್ಕೊಬೇಕು ಜನ.
ತೊಳಿಬೇಕಿರುವ.
ಆ ಬಕೆಟ್ ಅಲ್ಲಿ ನೀರ್ ಎತ್ಕೊಬ್ರ ನೀನು.
ಏನು ತೊಳೆಯಕ್ಕೆ ಏನು?
ತೊಳೆದೆ. ನಮ್ಮ ಮಾವ ಕುಯ್ತಾ ಇದ್ದಾರೆ.
ನಿಮ್ಮ ಮಾವ, ನಿಮ್ಮ ಮಾವ ಏನು
ಆಚೆ
ಬಿಸಾಕ. ಏಯ್
ಏಯ್,
ಯಾಕೋ ಚೆನ್ನಾಗಿದೆ ನಿಮ್ಮ
ಚೆನ್ನಾಗಿ
ಕೊಡ ಏನು
ಇಲ್ಲ, ತೊಳ್ಕೊಡ್ತೀನಿ. ಯಶು, ಆ ಬಕೆಟ್ ಅಲ್ಲಿ ನೀರ್ ಇಟ್ಕೊಂಬೋಗ.
ಏನ್ ಚುಕ್ಯ?
ಸ್ವೀಟ್ ಆಗೋದೇನಾ?
ಎಲ್ಲ ತೊಳ್ಕೊಳ್ಳೋಣ.
ಹ್ಞೂ.
ಇಲ್ಲ.
ಸ್ವೀಟ್ ಅದೇ. ಹ್ಮ್
ಸುಬ್ಬು.
ಇಸ್ಕೋ ಅಲ್ಲಿ ತತ್ತ.
ಹ್ಞೂ.
ಮುದ್ದೆ ಅಂತ ಕಣಮ್ಮ.
ಮುದ್ದೆನಾ?
ತಾ ಅಜ್ಜಿಗೆ.
ಬಾರ.
ಚುಬ್ಬ ಚುಬ್ಬ ಏನ್ ಮಾಡ್ತಿದೀಯ?
ಮಿಷಿನ್ ಹಾಕ್ತಾನೀಗ. ಅಲ್ಲೇ ಇರು, ಹಾಕ್ವೆ. ಮಿಷಿನ್ ಅಂತ ಹಾಕುವ.
ಓ
ನಾನು ಕೈ ಕಟ್ಟೆ ಕಟ್ಕೊಂಡು ಮನೆ ಕುತ್ಕೋ.
ಅಲ್ಲೇ ಕಚ್ಚ.
ಮೆಲ್ಗೆ ಚಪ್ಲಿ ಅಲ್ಲೇ ಚಪ್ಲು.
ಅಜ್ಜಿ ಏನೇನು ಗಿಡ ಹಾಕೈತೆ. ಇದೇನ್ ಗಿಡಮ್ಮ? ರೋಸು.
ರೋಸ್ ಗಿಡ.
ನಾನೇ ತಂದ್ಕೊಟ್ಟಿದ್ದ.
ನೀನ್ ತಂದ್ಕೊಟ್ಟಿದ್ದು.
ಇದು ನಮ್ಮತ್ತೆ.
ನಿಂಬೆ ಸಸಿ ಒಟ್ಲು ಬಿಟ್ಟಿದ್ದು.
ನಿಂಬೆ ಒಟ್ಲು ಬಿಟ್ಟಿತ್ತಂತೆ, ಅದ್ ಗಿಡ ಬತ್ತೈತೆ.
ಹ್ಮ್.
ಇದು ಇದಕ್ಕೆ ಹಾಕೋದು, ಹೂಗ್ ಹಾಕಟ್ಟದು ಪತ್ರೆ, ಕನಕಾಂಬ್ರ.
ಗಿಡ ಹೂಕೆ. ಪತ್ರೆ ಇದು.
ಇನ್ನ ಬೆಳ್ದಿಲ್ಲ ಅದು.
ಆ,
ಇದು ಸಾಮಂತಿಗೆ, ಇದು ಮರ್ಗ, ಅದು ಅಲೋವೆರಾ, ಇಲ್ಲಿ ಪುದೀನ.
ಶಾಮಂತಿ. ಹ್ಮ್.
ಇವಾಗ ಬಿರಿಯಾನಿ ಮಾಡಕ್ ಪುದೀನ ಹಾಕಿತ್ತು.
ಬಿರಿಯಾನಿ ಮಾಡಕ್ಕೆ ಅಂದ್ಬಿಟ್ಟು ಕಿತ್ಕೋತಾ ಇದ್ದೀನಿ.
ಆಚೆ ಕಡೆ ನೋಡಿ ಗೈಸ್, ಇಷ್ಟು ಜಾಗ ಇತ್ತು. ನಮ್ಮ ಮಾವ ಎಲ್ಲ ತೆಂಗಿನ ಸಸಿ ಒಟ್ಲು ಬಿಟ್ಟವ್ರೆ ಅಲ್ವಮ್ಮ?
ಹ್ಮ್.
ಎಷ್ಟೋ ದಿನ ಆಗಿತ್ತು ನಮ್ಮ ಮನೆ ತೋರಿಸಿ.
ಮುತ್ತಿನ ಏನು?
ಅಲ್ಲಿ ನೋಡಿ, ಅಲ್ಲೆಲ್ಲ ಕ್ಲೀನ್ ಮಾಡಿಸಿದೀವಿ. ಅಲ್ಲೂ ಇವಾಗ ಏನಮ್ಮ ಹಾಕೋದಲ್ಲಿ?
ಅಲ್ಲಿ ಪರಂಗಿ ಗಿಡ,
ಪಪ್ಪಾಯಿ ಗಿಡಗಳಾಕ್ತಾರಂತೆ ಅಲ್ಲಿ ನೋಡಿ.
ಸೊಪ್ಪು ಒಟ್ಲು.
ಸೊಪ್ಪು ಇಲ್ಲೆಲ್ಲ ಫುಲ್ಲು ಇದೆ. ಏನು ತೆಂಗಿನ ಸಸಿ. ನಮ್ಮ ಮಾವ ತೆಂಗಿನ ಸಸಿ ಮಧ್ಯ ಮಧ್ಯ ಬೀನ್ಸ್ ಹಾಕಿರೋದು. ಹುಳ್ಳಿಕಾಯಿ ಚೆನ್ನಾಗಾಗಿತ್ತಲ್ವಮ್ಮ ಹುಳ್ಳಿಕಾಯಿ?
ಹುರುಳಿಕಾಯಿ ಚೆನ್ನಾಗ್ ಬಂದಿತ್ತು, ಲಾಸ್ಟ್ ಲಾಸ್ಟ್ ಆಗದೆ.
ನೋಡಿ ತೋರಿಸ್ತೀನಿ.
ಏನು?
ಇಲ್ಲ ತೋರ್ಸು ತೋರ್ಸು ಹುಳ್ಳಿಕಾಯಿ ಹೇಳು.
ಇಲ್ಲಿ ಅಲ್ಲಿ.
ನೋಡಿ, ಪಾಟ್ ಮಧ್ಯ ಮಧ್ಯ ಹುಳ್ಳಿಕಾಯಿ ಹಾಕಿ ನಮ್ಮ ಮಾವ ವೇಸ್ಟ್ ಆಗ್ಬಾರ್ದು ಜಾಗ ಅಂತ ಅದರಲ್ಲೆಲ್ಲ ಚೆನ್ನಾಗಿ ಬೆಳೆದಿತ್ತು. ನಮ್ಮ ಮನೆ ಜಾಸ್ತಿ ತರಕಾರಿ ಬೇಕು, ಅದೆಲ್ಲ ಇದ್ರಲ್ಲೇ ಮ್ಯಾನೇಜ್ ಆಯ್ತು ಅಲ್ವಾಮ್ಮ? ಯಾರಿಗಾರ ಗಿಡ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತಾರೆ ನಮ್ಮ ಮಾವ. ಮಾರಕ್ಕೆ ಅಲ್ವಮ್ಮ? ಎಲ್ಲ ನಮ್ಮ ಮರದಲ್ಲಾಗಿರೋ ತೆಂಗಿನಕಾಯಿನೇ ಒಟ್ಲು ಬಿಟ್ಟಿರೋದು. ಹಾಂ, ಅಷ್ಟೆ. ನಮ್ಮ ಅತ್ತೆ ಇವತ್ತು ನಂಗೋಸ್ಕರ ಸ್ಪೆಷಲ್ ಆಗಿ ಏನೇನು ಮಾಡ್ತಿದ್ರಮ್ಮ?
ಸರಿ. ಬಿರಿಯಾನಿ ಇದು.
ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ.
ಇದು ಫ್ರೈ.
ಅದು ನಮ್ಮತ್ತೆ ಮಾಡೋ ಸ್ಪೆಷಲ್ ಅಂತೆ.
ಹಳೇದು ಅದು.
ಮೊನ್ನೆ ಮಾಡಿದ್ರು, ಸಖತ್ತಾಗಿತ್ತು ಟೇಸ್ಟು.
ಹ್ಮ್. ನಮ್ಮ ಅಮ್ಮವರೆಲ್ಲ ಹಂಗೆ ಮಾಡ್ತಾ ಇದ್ದಿದ್ದು.
ಅದಕ್ಕೆ ಹ್ಞೂ
ಅದಕ್ಕೆ ಈಗ ಅದನ್ನೇ ಮಾಡಿದ್ದೆ ಮೊನ್ನೆ, ಚೆನ್ನಾಗದೆ ಅಂದ್ರು. ಈಗ ಇವತ್ತು ಅದೇ ಮಾಡ್ತಾ ಇದ್ದೀನಿ.
ಬೇಕು ಅಂತಂದೆ, ಮಾಡ್ತಾರೆ.
ಹ್ಮ್.
ಇದು ಚಿಕನ್ ಬಿರಿಯಾನಿ. ಸಾಯಂಕಾಲ ಆಗಿದೆ ಟೈಮು.
ಹ್ಮ್.
ಇದೇನು ಮೆಣಸು, ಲವಂಗ, ಚಕ್ಕೆ ಹಾಕಿ ಪೌಡ್ರ್ ಮಾಡ್ಕೋಬೇಕಂತೆ.
ಮೆಣ್ ಚಕ್ಕೆ. ಹ್ಮ್.
ಇಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಹ್ಞೂ ಇವಾಗ ಎಣ್ಣೆ ಹಾಕಬೇಕು. ನಾ ಮಧ್ಯಾಹ್ನ ಉಪ್ಸಾರು ಮಾಡಿದರು.
ಮೊಳಕೆ ಕಟ್ಟಿ ಕಾಳಲ್ಲಿ ಉಪ್ಸಾರು ಮಾಡಿದ್ದೆ.
ಎಣ್ಣೆ ಏನೋ ಅಲ್ಲಿ.
ಅಯ್ಯೋ ಸುಬ್ಬಣ್ಣ, ಕೈ ತೊಳಿಬೇಕು.
ಒಂದು
ಸಾಕಾ?
ಕರಿಬೇವು.
ಹ್ಞೂ ಏನು ನೀನು ಎಕ್ಕೊಳಕ್ಕಾಗಲ್ಲ. ಮಮ್ಮಿ ನಾನು ಎಕ್ಕೋ, ಮಮ್ಮಿ ನಾನು ಎಕ್ಕೋ ಅಂತ ನಮ್ಮ ಚುಬ್ಬು ಯಾವಾಗೂ.
ಹಾಂ
ನನ್ನ ಮಮ್ಮಿ ಅನ್ನಲ್ಲ, ಅವ್ರ ಅಜ್ಜಿನ ಮಮ್ಮಿ ಅಂತಾನೆ.
Mummy
This is for biryani. ನಮ್ಮ ಮಾವ ಮಾವಂಗೆ ಎತ್ತಿಕಿದ್ರಾ?
ಇಲ್ಲ, ಇಲ್ಲೇ ಎತ್ಕೋಬೇಕು.
ನಮ್ಮ ಮಾವಂಗೆ ರೈಸ್ ತಿನ್ನಲ್ಲ, ಅವ್ರಿಗೆ ಸಪ್ರೇಟ್ ಮಾಡಬೇಕು ರೈಸ್.
ಹ್ಞೂ
ನಮ್ಮ ಬೆಳಗ್ಗೆ ಇವತ್ತು ರಜಾ ಇರೋದಕ್ಕೆ ನಮ್ಮ ಅತ್ತೆ ಮಾವನ ಜಗಳ ಬಿಡಿಸೋದೇ ಆಗೋಯ್ತು.
ಓ
ಅದು ಎಷ್ಟು ಜಗಳ ಕಾಯ್ತಾರೆ ಗೊತ್ತಾ?
ಹ್ಞೂ
ಛೀ ಗಬ್ಬು ಇರು. ಓಕೆ ಚುಬ್ಬೋರೆ, ಏನು ಮಾಡ್ತಾ ಇದ್ದೀರಾ? ಇದಾದ್ಮೇಲೆ ನಾನು ನಮ್ಮ ಮಾವಂಗೆ ಮುದ್ದೆ ಮಾಡಿ ಗೊಜ್ಜು ಮಾಡ್ತೀನಿ ಗೈಸ್.
ಹ್ಞೂ
ಚೆನ್ನಾಗಿ ಮಾಡಿಕೊಡ್ಬೇಕು
ಏಯ್
ಪಾಪ ನಮ್ಮ ಮಾವಂಗೆ ನಮ್ಮ ಅತ್ತೆ ಚೆನ್ನಾಗಿ ಮಾಡಿಕೊಡು.
ಚೆನ್ನಾಗಿ ಮಾಡಿಲ್ವ ಮಾಡಲ್ವಂತ ನಾನು ಯಾವಾಗಲೂ.
ಬೈತಾ ದಿನ ಅದೇ ಜಗಳ ಮನೇಲಿ.
ಓ
ಸುಮ್ಮನೆ ಅಂತ ಇರಲ್ಲ ನಮ್ಮ ಮಾವ, ಅಲ್ವಮ್ಮ?
ಹ್ಞೂ ಏನೇ ಮಾಡಿಟ್ಬಿಡು ಚೆನ್ನಾಗಿಲ್ಲ ಅಂತಾನೆ ಹೇಳೋದು. ಇಟ್ಕೊಂಡಿದ್ಯಮ್ಮ?
ಹಾಂ, ಒಂದು ಎತ್ತಕ್ಕೆ ನಾಲ್ಕೈದು ಪೀಸ್ ಅಷ್ಟೇ ಸಾಕಾ?
ಹ್ಞೂ
ಚಿಕನ್ ಹಾಕಿ
ಚಿಲ್ಲಿ ಬಿರಿಯಾನಿ ಸಾಕಲ್ಲ?
ಸಾಕು ಒನ್ ಟೈಮ್ಗಲ್ಲಿ.
ಪುಡಿ ಮಾಡೋದು ಹೇಳ್ತೀನಿ, ಇಟ್ಕೋಬೇಕಾ?
ಹ್ಞೂ ಹೇಳಿ, ಹಾಕಿರೋದು ಹೇಳಿದ್ದೀರಲ್ಲ ಅಷ್ಟೇ.
ಹಾಂ, ಪುಡಿ ಮಾಡ್ತಾಯಿದ್ದೀನಿ.
ಅದು ಪುಡಿ ಮಾಡ್ಬಿಟ್ಟು ಹಾಕೋಬೇಕಂತೆ. ಅದು ಪುಡಿ ಮಾಡಿಷ್ಟ್ರಲ್ಲಿ ನಾನು ಕಾಯಿ ತುರ್ಕೋಗ್ತೀನಿ.
ಹ್ಞೂ
ತಾತ ಬೇತೈತ್ ನೋಡು.
ಅದು ಪುಡಿನೇ ಹಾಕಿಲ್ಲ.
ಆಳ್ ಬಿದ್ದವಳೆ ಅಂತೆ.
ಯಾಕೆ?
ಮಾವ ಅಂತೈತೆ, ಆಳ್ ಬಿದ್ದವಳೆ ಅಂತ.
ಕೇಳಿಸ್ತು.
ಏನ್ ಹಾಕಿದ್ರಿ ಮಾ?
ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ.
ಮಾವ್, ನಾ ಅದು ಆದ್ಮೇಲೆ ಏನು ಹಾಕಿದ್ರಿ? ನಾನು ಆಚೆ ಹೋದ್ಮೇಲೆ.
ಆಚೆ ಹೋದ್ಮೇಲೆ ಒಂದು ಸ್ವಲ್ಪ ಉಪ್ಪು, ಒಂಚೂರು ಅರಿಶಿನ.
ನೀರು?
ನೀರು ಒಂದು ಸ್ವಲ್ಪ ಬೇಯಕ್ಕೆ.
ಹ್ಞೂ, ಅಷ್ಟೆ. ಚಿಕನ್ಗೆ ಅಕ್ಕಿ ಹಾಕಿದ್ರೆ ಚಿಕನ್ ಮುಗೀತು.
ಹ್ಞೂ.
ಇವಾಗ ನಾನು ನಮ್ಮ ಮಾವಂಗೆ ರೆಡಿ ಮಾಡ್ಕೊತೀನಿ ಗೈಸ್.
ಹ್ಞೂ.
ಏನು ಏನು ಬೇಕು?
ಚಿಚ್ಚಿ ಬೇಕು.
ಮಮ್ಮಿ ಹತ್ರ ನೈಸ್ ಮಾಡ್ಕೊಂಡು ಚೀಚಿ ಹಾಕಿಸ್ಕೊತಾವನೆ ಕಳ್ಳ.
ಹಾಂ, ಬಾ. ಬಿಡಿಸ್ಕೊಂಡು ತಿನ್ನೋಗು.
ತಗೋ.
ಏ, ಬಿದ್ದೈತಿ.
ಉಫ್ ಮಾಡ್ಕೊಂತೀನಿ.
ತಾತನ್ ತಾತನ್ ತಕ ಹೋಗು, ಯಶಿ ತಕ ಹೋಗು.
ಇದಕ್ಕೆ ಮೆಣಸು, ಚಕ್ಕೆ, ಲವಂಗ ಪೌಡ್ರು.
ಈಗ
ಇಷ್ಟೇನಾ?
ಹ್ಞೂ, ಅಷ್ಟೇ. ಇದು ಇನ್ನು ಸ್ವಲ್ಪ ಬೆಂದು ಡ್ರೈ ಆಯ್ತದೆ, ಆವಾಗ ಇಳಿಸ್ಕೊಳ್ಳೋದು.
ಡ್ರೈ ಆಗಬೇಕು. ಏನಮ್ಮ ಇದು ರೆಸಿಪಿ ಹೆಸ್ರೇನಮ್ಮ?
ಇದು
ಹೆಸ್ರು ಹೇಳಮ್ಮ.
ರೆಸಿಪಿ ಹೆಸರು ಅಂದರೆ ಮೆಣಸು ಇದು.
ಹಾಂ. ಪೆಪ್ಪರ್ ಚಿಕನಾ, ಚಿಲ್ಲಿ ಚಿಕನಾ?
Pepper chicken.
ಹ್ಞೂ, ಸರಿ. ಸೊ ಫೈನಲಿ ನಮ್ಮ ಅತ್ತೆ ಸ್ಪೆಷಲ್ ರೆಸಿಪಿ ಎಲ್ಲ ಮುಗಿದ್ಮೇಲೆ ನಮ್ಮ ಮಾವಂಗೆ ಸಿಂಪಲ್ಲಾಗಿ ಗ್ರೇವಿ ಮಾಡೋಣ ಅಂತ ಆ ಮಸಾಲೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ ಮತ್ತು ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಹಾಕಿ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನು ನಮ್ಮ ಮಾವಂಗೆ ಅಂತ ನಾಲ್ಕೈದು ಚಿಕನ್ ಪೀಸಸ್ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಅಂದರೆ ವಯಸ್ಸಾದವ್ರು ತಿನ್ನೋಂಥದ್ದು. ನಮ್ಮ ಮಾವ ಈ ಹಾರ್ಡ್ ಪೀಸಸ್ ಎಲ್ಲ ತಿನ್ನಲ್ಲ, ಸಾಫ್ಟಾಗಿರಬೇಕು, ಟೆಂಡರ್ ಆಗಿರಬೇಕು ಅಂತ. ಸೊ ಅದಕ್ಕೆ ಯಾರು ಯಾವ್ದ್ಯಾವ್ದು ತಿಂತಾರೋ ಅದನ್ನು ಮಾತ್ರ ಹಾಕಿ ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆದಮೇಲೆ, ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆ ಮಸಾಲೆ ಹಾಕಿ ಕುದಿಸ್ಕೊಂಡ್ರೆ ಮುಗೀತು.
ನೋಡಿ ಗೈಸ್, ನಮ್ಮ ಮಾವಂಗೆ ಅಂತ ಸ್ವಲ್ಪ ಚಿಕನ್ ಗ್ರೇವಿ ಅವರೊಬ್ರಿಗಾಗೋಷ್ಟು, ಮತ್ತು ರಾಗಿ ಮುದ್ದೆ ಮಾಡಿದ್ದೀನಿ. ಅವರು ಇವಾಗ ಬಿರಿಯಾನಿ ತಿಂತಾರಂತೆ. ಸೊ ಬನ್ನಿ, ಹಾಕ್ಕೊಡ್ತೀನಿ, ಆಮೇಲೆ ಸ್ವಲ್ಪ ರೈಸ್ ಹಾಕ್ಕೊಡ್ತೀನಿ. ಏಯ್, ಏನಕ್ಕೋ ಬೀಳಿಸ್ದೆ? ಏನಕ್ಕೆ ಬೀಳಿಸ್ದೆ?
ನಾನಲ್ಲ.
ಅದನ್ನ ಏನಕ್ಕೆ ಬೀಳಿಸ್ದೆ ಹೇಳು? ಏನಿದು ಮನೆ? ಏನಿದಿದು?
ಯಾವ್ದು?
ಆ ಏನಿದೆಲ್ಲ ಮನೆ? ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಏನು ಬಿಸಾಕಿದ್ಯಾ?
ನಾನಲ್ಲ.
ಯಾಕೆ?
ನಾನಲ್ಲ.
ಅಂದ್ಬಿಡಪ್ಪ.
ತನ್ನಲ್ಲ.
ನೀನೇ ಪಪ್ಪ, ಅವನಲ್ವಂತೆ ಪಪ್ಪ ಅಂತೆ.
ನೀನೇನು?
ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ ಹಾಲಿಡೇ ಮುಗೀತು. ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೆ ಇವತ್ತು. ಸ್ವಲ್ಪ ವೀಡಿಯೋಸ್ ಎಡಿಟ್ ಮಾಡ್ಕೊಳ್ಳೋಣ ಮನೇಲಿದ್ದೀನಲ್ಲ ಅಂತ. ನಮ್ಮ ಸುಬ್ಬು ವಾಯ್ಸ್ ಓವರ್ ಮಾಡುವಾಗ ಬಂದ್ಬಿಟ್ಟು ಟ್ರೈಪಾಡ್ ಎತ್ತಾಕ್ಬಿಟ್ಟು ಸೌಂಡ್ ಮಾಡ್ದ. ಅದಕ್ಕೆ ಸುಬ್ಬುಗೆ ಬೈತಾ ಇದ್ದೀನಿ. ಅಲ್ಲ ಸುಬ್ಬು, ಏನು ಬೀಳ್ಸಿದ್ದು ನೀನು? ಜಾನಿ ಜಾನಿ ಅಲ್ವಾ?
ಜನ ಜನ ಎಸ್ ಪಾಪ.
ಹ್ಞೂ ಹ್ಞೂ
ಇಷ್ಟು
ನೋ ಪಪ್ಪ.
ನಾ ಪಾಪ.
ಹ್ಞೂ ಆಮೇಲೆ ಈಟಿಂಗ್ ಶುಗರ್ ಆದಮೇಲೆ ಟೆಲ್ಲಿಂಗ್
ಶುಗರ್. ತಾನೆ.
ಹೇಳು. ಟೆಲ್ಲಿಂಗ್
ತನ್ಲಿಂಗ್
ಲೈಸ್
ನೆ.
ನೋ ಪಪ್ಪ.
ನಾ ಪಾಪ.
ಹ್ಞೂ ಓಪನ್
ಶುಗರ್. ನಾ ಪ.
ಓಪನ್ ಹೇಳ್ಬಿಡು. ಓಪನ್ your ಹೇಳು. ಛೀ, ಬ್ಯಾಡ್ ಬಾಯ್. ಓಪನ್ your ಮಾತು ಹೇಳು.
Open your mouth.
ಅರ್ಧ ಬರ್ಧ ಹೇಳ್ತಾನೆ ತರಲೆ. ಇದು ಚೆನ್ನಾಗಿ ಹೇಳ್ತಾನೆ, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕಾ, ಅದು ಚೆನ್ನಾಗಿ ಹೇಳ್ತಾನೆ ನಮ್ಮ ಸುಬ್ಬು ಜಾಣ. ಹೇಳ್ಬಿಡು ಸುಬ್ಬು.
ಇನ್ನೇನು ಕಡೆ ಹಾಕಿದಿ?
ಬ್ಯುಸಿ. ಏ ಅದು ಗೊತ್ತಿಲ್ಲ, ನಾನಲ್ಲ,
ಒಳ್ಳೆ ಇದ್ರಲ್ಲಿ ಸೈಡ್ ಮನೆಗೆ ಸುಮಾರು.
ನಾನು ನೋಡಿಲ್ಲಪ್ಪ. ಸೊ ಗೈಸ್ ಅಷ್ಟೇ. ನಮ್ಮ ಮನೆಯವರು ಬೆಳಗ್ಗೆಯಿಂದ ಇರಲಿಲ್ಲ. ಎಲ್ಲಿ ಎಲ್ಲೋಗಿದ್ರಿ
ಯಾರು? ನಾನಾ?
ಇವತ್ತು?
ದೇವಸ್ಥಾನದೊಂದು.
ದೇವಸ್ಥಾನದಲ್ಲಿ ನಮ್ಮ ಕಡೆದು ಪೂಜೆ ಇತ್ತು. ಪಾಪ ನನ್ನ ಕರೆದ್ರು ಅವರು. ನಾನಿಲ್ಲ ಇವತ್ತು, ನಾನು ರೆಸ್ಟ್ ತಗೋಬೇಕು, ಬರಲ್ಲ ಅಂದೆ.
ಏನಾ?
ಯಶು ಬರ್ತಡೇ ಇನ್ನೇನು ಟೂ ಡೇಸ್ ಇದೆ, ಅವಾಗ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಬರ್ತೀನಿ. ಹೊಸ ದೇವಸ್ಥಾನ ಅಂತೆ. ಸೊ ನಮ್ಮ ಇವ್ ಇವರೆಲ್ಲ ಪ್ರಸಾದ ಮಾಡಿಸ್ಬಿಟ್ಟು ಹಂಚಿದ್ರಂತೆ. ಎಲ್ಲ ವಿಡಿಯೋ ಮಾಡ್ಕೊ ಬಂದಿದ್ದಾರೆ. ಬಟ್ ನಂಗೆ ಹೋಗಕ್ಕೆ ನೋಡಿದ್ಮೇಲೆ ನನಗೆ ಅಯ್ಯೋ ಹೋಗ್ಬೇಕಾಗಿತ್ತಂತ ಅನಿಸ್ತು. ಇವ್ರು ಹಂಗೆ ಹೇಳಿಲ್ಲ ನನಗೆ ಸ್ಟಾರ್ಟಿಂಗು, ನಾವೇ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ, ಇಲ್ಲ ಓಪನಿಂಗ್ ಅಂತ ಹೇಳಿದರು. ಸೊ ಅದಕ್ಕೆ ನಾನು ರಶ್ ಇರುತ್ತೆ ಇನ್ನೊಂದ್ಸರಿ ಹೋಗೋಣ ಅಂದ್ಕೊಂಡೆ. ಬಟ್ ಇದು ನಮ್ಮೂರವ್ರದ್ದೇ ಪೂಜೆ ಅಂತೆ. ಇವರೇ ಒಂದು ನಾಲ್ಕೈದು ಜನ ಸೇರ್ಕೊಂಡು ಪೂಜೆ ಎಲ್ಲ ಮಾಡಿಸಿ ಅನ್ನ ಪ್ರಸಾದ ಎಲ್ಲ ಕೊಟ್ಟಿರತ್ತಂತೆ. ಸೊ ನನಗೂ ಹೋಗ್ಬೇಕಂತ ಅನಿಸ್ತು ವಿಡಿಯೋ ಎಲ್ಲ ನೋಡಿದ್ಮೇಲೆ. ಅಷ್ಟೇ ಗೈಸ್, ಪ್ರಸಾದ ಎಲ್ಲ ತಗೊಬಿಟ್ಟು ಬಂದಿದ್ರು, ನಾವು ಎಲ್ಲ ತಿಂದ್ವಿ. ಇವತ್ತೊಂಥರ ಕಂಫರ್ಟ್ ಇತ್ತು ಫುಡ್. ಅಂದರೆ ಡೈಲಿ ಗಡಿಬಿಡಿಲಿ ಏನೇನು ಮಾಡ್ತೀವೋ ಏನೇನು ತಿಂತೀವೋ ಏನೂ ಅರ್ಥ ಆಗಲ್ಲ. ಬಟ್ ಇವತ್ತು ಕಂಫರ್ಟ್ ಇತ್ತು, ಟೈಮ್ ಇತ್ತು, ಚೆನ್ನಾಗಿ ನಿದ್ದೆ ಆಯಿತು, ಒಂಥರ ಬ್ರೇಕ್ ಇತ್ತು ಇವತ್ತು. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.